ಎಲ್ರಿಗೂ ನಮಸ್ಕಾರ. ಆ, ಇತ್ತೀಚೆಗೆ ಏನಪ್ಪಾ ಅಂತಂದ್ರೆ ಸಾಕಷ್ಟು ಜನ ರೈತರು ಕರೆ ಮಾಡಿ, ಆ, ಸರ್ ನಮ್ಮ ಜಮೀನಿನಲ್ಲಿ ಆ, ಬಿದ್ದಂತ ಮಳೆ ನೀರು ಇಂಗ್ತಾ ಇಲ್ಲ, ಹಾಗೆ ನಾವು ಕೊಟ್ಟಿರ್ತಕ್ಕಂಥ ನೀರು ಆ, ಭೂಮಿಯಲ್ಲಿ ಇಂಗ್ತಾ ಇಲ್ಲ, ಮತ್ತೆ ಭೂಮಿ ಒಂಥರ ಗಟ್ಟಿಯಾಗಿದೆ, ನಾವು ಏನಾದ್ರೂ ಕಲ್ಟಿವೇಶನ್ ಮಾಡಬೇಕು ಅಂತಂದ್ರೆ ಸಾಕಷ್ಟು ಶ್ರಮ ವಹಿಸ್ಬೇಕಾಗ್ತದೆ, ಮತ್ತೆ ಈ ಗಿಡಗಳು ಸರಿಯಾಗಿ ಬೆಳವಣಿಗೆ ಆಗದೆ ಅಡಿಕೆ ತೋಟಗಳಲ್ಲಿರ್ಬೋದು, ಮತ್ತೆ ಈ ತರ ಒಂದು ಏನು ಲಾಂಗ್ ಟರ್ಮ್ ಕ್ರಾಪ್ಸ್ ಅಲ್ಲಿ ಈ ಹಿಡಿ ಮುಂಡಿಗೆ ಅಂತ ಹೇಳ್ತೀವಿ, ಆ ರೀತಿ ಆಗ್ತದೆ, ಮತ್ತೆ ಬೇರುಗಳ ಬೆಳವಣಿಗೆ ಸರಿಯಾಗಿ ಆಗ್ತಾ ಇಲ್ಲ ಅಂತ ಸಾಕಷ್ಟು ಕಂಪ್ಲೇಂಟ್ಸ್ ಅನ್ನ ನಾವು ಕೇಳ್ತಾ ಇದೀವಿ. ಇದಕ್ಕೆ ಮುಖ್ಯವಾಗಿ ಕಾರಣ ಏನಪ್ಪಾ ಅಂತಂದ್ರೆ, ಅಂದ್ರೆ ಮಣ್ಣಿನಲ್ಲಿ ಈ ಒಂದು ರಾಸಾಯನಿಕ ಗುಣಧರ್ಮ ಅಂತ ಹೇಳ್ತೀವಿ. ರಾಸಾಯನಿಕ ಗುಣಧರ್ಮದಲ್ಲಿ ಈ ಮಣ್ಣಿನ ಒಂದು ರಸಸಾರ ಅಂತ ಹೇಳ್ತೀವಿ ಅಥವಾ ಪಿ ಎಚ್ ಅಂತ ಹೇಳ್ತೀವಿ. ಇದು ಕ್ಷಾರವಾಗಿದ್ರೆ, ಅಂದ್ರೆ ಪಿ ಎಚ್ ಮೋರ್ ದ್ಯಾನ್ ನಮ್ ಸೆವೆನ್ ಪಾಯಿಂಟ್ ಫೈವ್ ಗಿಂತ ಜಾಸ್ತಿ ಇದ್ರೆ ಕ್ಷಾರ ಮಣ್ಣು ಅಂತ ಹೇಳ್ತೀವಿ. ಇಂಥ ಜಮೀನುಗಳಲ್ಲಿ ಅಂದ್ರೆ ಎಲ್ಲೆಲ್ಲಿ ಈ ಒಂದು ಮಳೆ ಆಶ್ರಿತ ಪ್ರದೇಶ ಇರುತ್ತೆ ಅಂತ ಆ, ಪ್ರದೇಶದಲ್ಲಿ ಏನೋ ಈ ತರದ ಮಣ್ಣುಗಳು ಸಿಗೋದು ನಮ್ಗೆ ಕಾಮನ್. ಸೊ ಇಂಥ ಮಣ್ಣಿನಲ್ಲಿ ಏನೋ ಕ್ಷಾರೀಯತೆ ಜಾಸ್ತಿ ಇರೋದ್ರ ಜೊತೆಗೆ ಮಣ್ಣಿನಲ್ಲಿ ಸೋಡಿಯಂ ಅಂಶನೂ ಕೂಡ ಜಾಸ್ತಿ ಇರುತ್ತೆ. ಆ ಸೋಡಿಯಂ ಅಂಶ ಜಾಸ್ತಿ ಇದ್ದಾಗ ಏನಾಗುತ್ತೆ ಅಂತಂದ್ರೆ, ಬೇಸಿಕಲಿ ಮಣ್ಣಲ್ಲೇ ಇರ್ಬೋದು ಅಥವಾ ನಾವು ಕೊಡುವಂತ ನೀರಿನಲ್ಲೂ ಕೂಡ ಸೋಡಿಯಂ ಅಂಶ ಜಾಸ್ತಿ ಇತ್ತಪ್ಪ ಅಂತಂದ್ರೆ ಅದು ಮಣ್ಣಿನ ಕಣಗಳ ಮೇಲೆ ಕುತ್ಕೊಂಡ್ಬಿಟ್ಟು ಕಣಗಳನ್ನ ಒಂದಕ್ಕೊಂದು ಕೂಡದೆ ಇರೋ ಹಾಗೆ ಮಾಡಿ ಒಂದಕ್ಕೊಂದು ದೂರ ಆಗೋಗೆ ಮಾಡಿರುತ್ತೆ. ಅಂದ್ರೆ ಇದನ್ನ ಡಿಫ್ಲಾಕ್ಯುಲೇಷನ್ ಅಥವಾ ಡಿಸ್ಪರ್ಷನ್ ಅಂತ ಹೇಳ್ತೀವಿ. ಸೊ ಸೋಡಿಯಂ ಅಂಶ ಜಾಸ್ತಿ ಇದ್ದಾಗ ಇದು ಕಾಮನ್ ಆಗುತ್ತೆ. ಅದೇ ರೀತಿ ಇದು ಕ್ಷಾರೀಯ ಮಣ್ಣಿನಲ್ಲಿ ನಮಗೆ ಜಾಸ್ತಿ ಕಂಡುಬರುತ್ತೆ. ಅದನ್ನ ನಿಮಗೆ ಏನಪ್ಪಾ ಅಂದ್ರೆ ಇವತ್ತು ನಾನು ಒಂದು ಪ್ರಯೋಗ ಮಾಡಿ ಹಾಗೆ ತೋರಿಸ್ತಿರ್ತೀನಿ. ಆ ಇಲ್ಲಿ ಏನಾರ ನನ್ನ ಕಡೆಗೆ ಒಂದು ಈ ಸೋಡಿಯಂ ಇರ್ತಕ್ಕಂಥ ಸಾ- ಕ್ಷಾರ ಮಣ್ಣು ಅಥವಾ ನಾವೇನು ಕರ್ಲ್ ಮಣ್ಣು ಅಂತ ಹೇಳ್ತೀವಲ್ಲ, ಆ ಕರ್ಲ್ ಮಣ್ಣಿನ ಒಂದು ಸ್ಯಾಂಪಲ್ ಇದೆ. ಇದನ್ನ ನಾವು ಆ, ನೋಡ್ಬೋದು. ಈ ಕರ್ಲ್ ಮಣ್ಣಿನ ಸ್ಯಾಂಪಲ್ನ ನಾವು ಆ, ತಗೊಂಡು ಎರಡು ಅದರಲ್ಲಿ ಹಾಕ್ತಾ ಇದ್ದೀನಿ. ಸ್ಪೆಷಲಿ ನಮ್ಗೇನು ಅಂತಂದ್ರೆ ಇತ್ತೀಚೆಗೆ ಕೊಟ್ಟಿಗೆ ಗೊಬ್ಬರಗಳನ್ನ ಜಾಸ್ತಿ ಬಳಸದೇ ಇರೋದ್ರಿಂದನೂ ಕೂಡ ಈ ಒಂದು ಸೋಡಿಯಂ ಅಂಶ ಜಾಸ್ತಿ ಆ, ಮಣ್ಣಲ್ಲಿ ಕುತ್ಕೊಳ್ಳೋದ್ರಿಂದ ಈ ರೀತಿಯ ಒಂದು ತೊಂದರೆ ಏನು ಜಾಸ್ತಿ ಆಗ್ತದೆ. ಮತ್ತೆ ಕೊಟ್ಟಿಗೆ ಗೊಬ್ಬರ ಜಾಸ್ತಿ ಹಾಕಿದಾಗ ಏನಾಗುತ್ತೆ ಅಂತಂದ್ರೆ, ಕೊಟ್ಟಿಗೆ ಗೊಬ್ಬರ ಕೊಳೆತ ನಂತರ ಉಳಿಯುವಂತ ನಾವೇನು ಈ ಸಾಯಿಲ್ ಆರ್ಗ್ಯಾನಿಕ್ ಕಾರ್ಬನ್ ಅಂತ ಹೇಳ್ತೀವಿ, ಈ ಸಾಯಿಲ್ ಆರ್ಗ್ಯಾನಿಕ್ ಕಾರ್ಬನ್ ಈ ಒಂದು ಕಣಗಳನ್ನ, ಅಂದ್ರೆ ನೀವು ನೋಡ್ತಿರ್ಬೋದು ಈ ಒಂದು ಮಣ್ಣಿನ ಕಣಗಳು ಅಂತ ಇರ್ತವೆ, ಈ ಕಣಗಳನ್ನ ಒಂದ್ ಒಗ್ಗೂಡಿಸುವಂತ ಒಂದು ಕೆಲಸವನ್ನ ಮಾಡ್ತದೆ. ಅಥವಾ ಕ್ಯಾಲ್ಸಿಯಂ ಸಲ್ಫೇಟ್ ಅಂತ ಹೇಳ್ತೀವಿ, gypsum ಅಂತ ಹೇಳ್ತೀವಿ. ಈ gypsum ಅನ್ನ ಹಾಕೋದ್ರಿಂದನೂ ಕೂಡ ಈ ಮಣ್ಣಿನ ಮೇಲ್ಗಡೆ ಇರತಕ್ಕಂತ ಏನು ಈ ಸೋಡಿಯಂ ಅಂಶ ಏನಿರುತ್ತೆ ಅದನ್ನ ನಾವು ಹೊರಗಡೆ ತೆಗಿಬಹುದಾಗಿದೆ. ಆ ಕ್ಯಾಲ್ಸಿಯಂ ಸಲ್ಫೇಟ್ ಅಥವಾ gypsum ಹಾಕೋದ್ರಿಂದ ಏನಾಗುತ್ತೆ ಅಂತಂದ್ರೆ ಕಣಗಳು ಒಂದಕ್ಕೊಂದು ಕೂಡ್ಕೊಳ್ತವೆ. ಇದನ್ನ ಫ್ಲಾಕ್ಯುಲೇಷನ್ ಅಂತ ಹೇಳ್ತೀವಿ. ಈ ಫ್ಲಾಕ್ಯುಲೇಷನ್ ಇದ್ದಾಗ ಏನಾಗುತ್ತೆ ಅಂತಂದ್ರೆ ಕಣಗಳು ಒಂದಕ್ಕೊಂದು ಕೂಡ್ಕೊಂಡಾಗ ಆ ಕಣಗಳ ಗಾತ್ರ ದಪ್ಪ ಆಗಿ ಅದು ಭೂಮಿನಲ್ಲಿ ಗಾಳಿ ಆಡೋ ಹಾಗೆ ಮಾಡುತ್ತೆ. ಇದ್ರ ಜೊತೆಗೆ ಈ ಒಂದು ಮಣ್ಣಿನಲ್ಲಿ ನಾವೇನು ಕ್ಷಾರ ಮಣ್ಣು ಅಂತ ಹೇಳ್ತೀವಿ, ಆ ಕ್ಷಾರ ಮಣ್ಣಿನಲ್ಲಿ gypsum ಹಾಕೋದ್ರಿಂದ ಸ್ವಲ್ಪ ಈ ಪಿ ಎಚ್ ಅನ್ನು ಕೂಡ ನಾವು ಕಡಿಮೆ ಮಾಡ್ಬೋದು. ಇದಕ್ಕೆ ನಾವು ಈಗ ಏನಪ್ಪಾ ಅಂತಂದ್ರೆ ಎರಡಕ್ಕೂ ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ತೇನೆ. ನೋಡ್ರಿ, ಕ್ಷಾರ ಮಣ್ಣು ಅಂದ್ರೆ sodic soil ಅಂತ ಹೇಳ್ತೀವಿ. ಇದು ಯಾವಾಗ್ಲೂ ಹೇಗೆ ಅಂತಂದ್ರೆ ಸ್ವಲ್ಪ ಫುಲ್ ಬ್ಲ್ಯಾಕ್ ಸಾಯಿಲ್ ಇರುತ್ತೆ. ಇದನ್ನೊಂದು ಫೈವ್ ಟು ಟೆನ್ ಮಿನಿಟ್ಸ್ ರೀತಿ ನೀರಿನಲ್ಲಿ ನಾವೇನಪ್ಪಾ ಅಂತಂದ್ರೆ ಇದನ್ನ ಮಿಕ್ಸ್ ಮಾಡಿದಾಗ ಏನಾಗುತ್ತೆ ಅಂತಂದ್ರೆ ಈ ಕಣವಿ ಕ್ಲೇ ಕ್ಲೇ ಪಾರ್ಟಿಕಲ್ಸ್ ಅಂತ ಹೇಳ್ತೀವಿ, ಅದು ನೀರಿನಲ್ಲಿ ಕರಗಿ ನೀರಿನಲ್ಲಿ ತೇಲಿಕ್ಕೆ ಶುರು ಆಗುತ್ತೆ. ಅಂದ್ರೆ ಹೆಚ್ಚು ಜೇಡಿ ಕಣಗಳಿದ್ದಷ್ಟು ಈ ರೀತಿ ಮಣ್ಣು ನಮ್ಗೆ ಕ್ಷಾರ ಆಗುವಂತ ಚಾನ್ಸಸ್ ಇರುತ್ತೆ. ಜೇಡಿ ಕಣಗಳು ಬೇಕೇ ಬೇಕು ನಮ್ಮ ಮಣ್ಣಿನಲ್ಲಿ. ಯಾಕೆ ಅಂತಂದ್ರೆ ಈ ಜೇಡಿ ಕಣಗಳೇ ನಮ್ಗೆ ನಾವು ಕೊಟ್ಟಿರ್ತಕ್ಕಂಥ ನೀರನ್ನು ಹಿಡಿದಿಟ್ಕೊಳ್ಳುವಂತ ಶಕ್ತಿಯನ್ನ ಜಾಸ್ತಿ ಮಾಡೋದಿರ್ಬೋದು, ಮತ್ತೆ ಏನು ಈ ಒಂದು ನ್ಯೂಟ್ರಿಯೆಂಟ್ಸ್ ಎಲ್ಲ ಕೊಡ್ತೀವಿ, ಬೇರೆ ಬೇರೆ ಗೊಬ್ಬರಗಳನ್ನ ಕೊಡ್ತೀವಿ, ಆ ಗೊಬ್ಬರಗಳನ್ನ ಹಿಡಿದಿಟ್ಕೊಳ್ಳುವಂತ ಶಕ್ತಿಯನ್ನ ಜಾಸ್ತಿ ಮಾಡುವಂಥದ್ದು ಈ ಜೇಡಿ ಕಣಗಳೇ. ಆದ್ರೆ ಇವು ಜಾಸ್ತಿ ಆದ್ರೂ ಕೂಡ ಏನಾಗುತ್ತೆ ಅಂತಂದ್ರೆ ಡಿಸ್ಪರ್ಷನ್ ಎಫೆಕ್ಟ್ ಜಾಸ್ತಿ ಇತ್ತು ಅಂತಂದ್ರೆ ಅಥವಾ ಸೋಡಿಯಂ ಜಾಸ್ತಿ ಆತಪ್ಪ ಅಂತಂದ್ರೆ ಮಣ್ಣು ಬೇಗ ಗಾಳಿ ಆಡೋದಲ್ಲ, ಕರ್ಲು ತರ ಜಾಸ್ತಿ ಆದಾಗ ಗಾಳಿ ಆಡೋದಲ್ಲ. ಇದಕ್ಕೆ ನಾವು ಕೊಟ್ಟಿಗೆ ಗೊಬ್ಬರ ಹಾಕ್ರಿ ಅಂತ ಹೇಳ್ತೀವಿ. ಆದ್ರೆ ಇತ್ತೀಚೆಗೆ ಕೊಟ್ಟಿಗೆ ಗೊಬ್ಬರ ಸಿಗದೆ ಇರೋದ್ರಿಂದ ಏನಾಗ್ತಿದೆ ಅಂತಂದ್ರೆ ರೈತರಲ್ಲಿ ಅತಿ ಹೆಚ್ಚಿನ ಪ್ರಾಬ್ಲಮ್ ಇದು ಆಗ್ತಾ ಇದೆ. ದಯವಿಟ್ಟು ಈ ರೀತಿ ಯಾರಾದ್ರು ಪ್ರಾಬ್ಲಮ್ ಇದ್ದಪ್ಪ ಅಂದ್ರೆ ಸಾವಯವ ಗೊಬ್ಬರಗಳನ್ನ ದಯವಿಟ್ಟು ಜಾಸ್ತಿ ಮಾಡ್ಕೊಡ್ರಿ. ಈಗ ನೀವು ನೋಡ್ತಿರ್ಬೋದು, ಇಲ್ಲಿ ಎಷ್ಟೊತ್ತು ಬಿಟ್ರು ನಮ್ಗೇನಪ್ಪಾ ಅಂತಂದ್ರೆ ಈ ಎರಡು ಇದರಲ್ಲೂ ಏನು ಡಿಫ್ರೆನ್ಸ್ ನಮ್ಗೆ ಗೊತ್ತಾಗಲ್ಲ. ಇದಕ್ಕೆ ನಾವೇನ್ ಮಾಡ್ತೀವಿ, ಈಗ ಕೊಟ್ಟಿಗೆ ಗೊಬ್ಬರ ಅವೆಲ್ಲ ಸಿಗದೆ ಇದ್ದಾಗ gypsum ಹಾಕ್ರಿ ಅಂತ ನಾನು ಹೇಳಿದೆ. ಇಲ್ಲೇ gypsum ತರಿಸಿದ್ದೆ. ಈ gypsumನ ಈ ಒಂದು ಸಾಯಿಲಿಗೆ ಹಾಕ್ತಿದ್ದೇನೆ. ಈಗ ಹಾಕಿದೆ.
ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಆ, ಇದನ್ನ ಹಾಗೆ ಬಿಟ್ರೆ ಈಗ ನಾವು gypsum ಹಾಕಿದಾಗ ಏನಾಗುತ್ತೆ ಅಂತಂದ್ರೆ ಮಣ್ಣಿನ ಕಣಗಳ ಮೇಲೆ ಇರತಕ್ಕಂತ ಸೋಡಿಯಂ ಏನಪ್ಪಾ ಅಂತಂದ್ರೆ ರೀಪ್ಲೇಸ್ ಆಗಿ ಈ ಕ್ಯಾಲ್ಸಿಯಂ ಏನು ಮಾಡುತ್ತೆ ಅಂತಂದ್ರೆ ಈ ಮಣ್ಣಿನ ಕಣಗಳ ಮೇಲೆ ಕುತ್ಕೊಳ್ಳೋಕೆ ಶುರು ಮಾಡುತ್ತೆ. ಸೊ ಅವಾಗ ಏನಾಗುತ್ತೆ ಅಂತಂದ್ರೆ ಕಣಗಳು ಒಂದಕ್ಕೊಂದು ಕೂಡ್ಕೊಂಡು ನಾವು ಏನ್ ಫ್ಲಾಕ್ಯುಲೇಷನ್ ಅಂತ ಹೇಳ್ತೀವಿ ಅಥವಾ ಕಣಗಳ ಒಗ್ಗೂಡಿಕೆ ಆಗೋದ್ರಿಂದ ಏನಪ್ಪಾ ಅಂತಂದ್ರೆ ಇಲ್ಲಿ ಬೇರೆ ಸೆಟಲ್ ಡೌನ್ ಆಗುತ್ತೆ. ಸೊ ಅಂದ್ರೆ ಕಣಗಳು ಒಂದಕ್ಕೊಂದು ಸರಿಯಾಗಿ ಕೂಡ್ಕೊಂಡು ಮಣ್ಣಿನ ಒಂದು ಈ ಮ್, ಭೌತಿಕ ಗುಣಧರ್ಮ ಅಂತ ಹೇಳ್ತೀವಿ ಅಥವಾ ಮಣ್ಣಿನ ರಚನೆ ಏನಪ್ಪಾ ಅಂತಂದ್ರೆ ಚೆನ್ನಾಗಾಗೋದ್ರಿಂದ ಮಣ್ಣು ಗಾಳಿ ಆಡ್ಲಿಕ್ಕೆ ಹೆಲ್ಪ್ ಮಾಡುತ್ತೆ. ನಮ್ಗೆ gypsum ನಮ್ಗೆ ನ್ಯಾಚುರಲ್ ಕೂಡ ಸಿಗುತ್ತೆ ಅಥವಾ ಆ, ಈಗ ಕೆಲವೊಂದು ಇಂಡಸ್ಟ್ರಿಗಳಿಂದ ನಮ್ಗೇನ್ ಬೈ ಪ್ರಾಡಕ್ಟ್ಸ್ ಕೂಡ ಬರುತ್ತೆ. ಆದ್ರೆ ಎರಡೂ ಕೆಮಿಕಲಿ ಸೇಮ್ ಇರೋದ್ರಿಂದ ನಾವು ಯಾವ್ದಾದ್ರೂ ಬಳಸ್ಬೋದು. ಸ್ಪೆಷಲಿ ಕ್ಷಾರ ಮಣ್ಣಿಗೆ ಇದು ಬಹಳಷ್ಟು ಆ, ಉಪಯುಕ್ತ ಆಗ್ತದೆ. ಮತ್ತು ಅದ್ರ ಜೊತೆಗೆ ಏನಪ್ಪಾ ಅಂತಂದ್ರೆ ಈ gypsum ಎಲ್ಲೆಲ್ಲಿ ಬಳಸಬೇಕು ಅಂತಂದ್ರೆ, ಅಂದ್ರೆ ಈ ಸಲ್ಫರ್ನ ಸೋರ್ಸ್ ಆಗಿ ಇದು ಚೀಪೆಸ್ಟ್ ಸೋರ್ಸ್ ಅಂತ ಹೇಳ್ತೀವಿ. ಎಲ್ಲೆಲ್ಲಿ ಆ, ನಮ್ಗೆ ಈ ಒಂದು ಎಣ್ಣೆ ಕಾಳುಗಳ ಬೆಳೆಗಳು ಅಂತ ಹೇಳ್ತೀವಿ, ಶೇಂಗಾ ಇರ್ಬೋದು ಅಥವಾ ನಮ್ಗೆ ಸೋಯಾ ಸೋಯಾಬೀನ್ ಇರ್ಬೋದು, ಸೂರ್ಯಕಾಂತಿ ಇರ್ಬೋದು, ಇಂಥವುಗಳಲ್ಲಿ ಬಳಸಿದಾಗ ಎಣ್ಣೆ ಕಂಟೆಂಟ್ ಎಣ್ಣೆ ಕಾಳುಗಳಲ್ಲಿ ಜಾಸ್ತಿ ಆಗಿ ಇಳುವರಿಯನ್ನ ಹೆಚ್ಚು ಮಾಡ್ಬೋದು. ಮತ್ತೆ ಪಿ ಎಚ್ ನ ಕಡಿಮೆ ಮಾಡೋದ್ರಿಂದ, ಈಗ ನಾನು ಅವಾಗ್ಲೇ ಹಾಕಿದ್ದೆ ಇದರಲ್ಲಿ ಯೂಶಲಿ ಸೋಡಿಕ್ ಸಾಯಿಲ್ಸ್ ಅಂತ ಹೇಳ್ತೀವಿ ಅಥವಾ ಆಲ್ಕಲೈನ್ ಸಾಯಿಲ್ಸ್, ಇವು P H more than seven point five ಇರುತ್ತೆ ಅಂತ. ಅದರಲ್ಲೂ ಸೋಡಿಕ್ ಸಾಯಿಲ್ ಏನಪ್ಪಾ ಅಂದ್ರೆ ಮೋರ್ ದನ್ ಏಟ್ ಪಾಯಿಂಟ್ ಟೂನೇ ಇರುತ್ತೆ. ಆ, ಇಲ್ಲಿ ನೀವು ವ್ಯತ್ಯಾಸವನ್ನ ನೀವು ಆ, ನೋಡ್ತಿರ್ಬೋದು. ಇದು ನೋಡ್ರಿ, ಇದು ಆಲ್ರೆಡಿ ನಿಮ್ಗೆ ಏನಪ್ಪಾ ಅಂತಂದ್ರೆ ಇದರಲ್ಲಿ ಎಲ್ಲಾ ಮಣ್ಣಿನ ಕಣಗಳು ಕೆಳಗಡೆ ಕೂತ್ಕೊಂಡಿದಾವೆ. ಇದು ಏನಂತಂದ್ರೆ ಇನ್ನು ಕೆಲವು ಜೇಡಿ ಕಣಗಳು ಏನಪ್ಪಾ ಅಂತಂದ್ರೆ ಈ ನೀರಿನಲ್ಲೇ ತೇಲ್ತಾ ಇದಾವೆ. ಇಲ್ಲಿ ನೋಡ್ತಿರ್ಬೋದು, ನಿಮ್ಗೆ ಡಿಫ್ರೆನ್ಸ್ ಗೊತ್ತಾಗ್ತಿದೆ ಅನ್ಸುತ್ತೆ. ಹಾಗೆ ಪಿ ಎಚ್ ಒಂದು ಚೆಕ್ ಮಾಡಿ ನೋಡ್ಬಿಡೋಣ. ಇದು ಸ್ವಲ್ಪ ಟೈಮ್ ತಗೊಳುತ್ತೆ. ಇಂಥ ಪಿ ಎಚ್ ಮೀಟರ್ಗೂ ಸ್ವಲ್ಪ ಅಕ್ಯುರಸಿ ಕಡಿಮೆ ಇರುತ್ತೆ, ಬಟ್ ಸ್ಟಿಲ್ ಇದು ನೋಡ್ರಿ, ಇಲ್ಲಿ ನಿಮ್ಗೆ ಏಟ್ ಪಾಯಿಂಟ್ ಫೋರ್ ಈ ರೀತಿ ತೋರಿಸ್ತಾ ಇದೆ. ಸ್ವಲ್ಪ ರೆಡ್ಯೂಸ್ ಆಗ್ತಾ ಇದೆ, ಏಟ್ ಪಾಯಿಂಟ್ ತ್ರೀ ಲೆಕ್ಕಕ್ಕೆ ಏನು ಬರ್ತಾ ಇದೆ. ಟೇಕ್ಸ್ ಟೈಮ್, ಇನ್ನೊಂದು ಸ್ವಲ್ಪ ಬಿಟ್ರೆ ನಿಮಗೆ ಏಟ್ ಪಾಯಿಂಟ್ ಟೂ ಅಷ್ಟಕ್ಕೆ ಬರುತ್ತೆ. ಬಟ್ ಇದರಲ್ಲಿ ನೋಡಿದಾಗ ನೋಡ್ರಿ, ಸೆವೆನ್ ಪಾಯಿಂಟ್ ನೈನ್ ಅಥವಾ ಸೆವೆನ್ ಪಾಯಿಂಟ್ ಏಯ್ಟ್ ಏಯ್ಟ್ಗೆ ನಮಗೆ ರೆಡ್ಯೂಸ್ ಆಗ್ತದೆ. ಸೊ ಒಂದು ನಮಗೆ ಪಿ ಎಚ್ ಕಡಿಮೆ ಆಗೋದು, ಜೊತೆಗೆ ಮಣ್ಣಿನ ಕಣಗಳು ಒಂದಕ್ಕೊಂದು ಕೂಡೋದ್ರಿಂದ ಏನಪ್ಪಾ ಅಂತಂದ್ರೆ ಮಣ್ಣಿನ ಮಣ್ಣಿನಲ್ಲಿ ಗಾಳಿ ಆಡೋದು ಚೆನ್ನಾಗಾಗುತ್ತೆ. ಧನ್ಯವಾದಗಳು.